ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಎರಡು ತಿಂಗಳಷ್ಟೇ ಅಲ್ಲ, ಸೊ ಸುಮಾರು ಮೂರರಿಂದ ನಾಲ್ಕು ತಿಂಗಳ ಹಣ ಆದ್ರೂ ನಿಮಗೆ ಬರಬೇಕಾಗಿತ್ತು. ಸೊ ಇದೆಲ್ಲನೂ ಕೂಡ ಇನ್ಮೇಲಿಂದ ಸ್ಟಾಪ್ ಆಗ್ಬಿಡುತ್ತೆ. ನಿಮಗೆ ಅನ್ನಭಾಗ್ಯ ಅಕ್ಕಿ ಹಣ ನಿಮಗೆ ಇನ್ಮೇಲಿಂದ ಸಿಗೋದಿಲ್ಲ. ಟೋಟಲಿ ಹತ್ತು ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ನಿನ್ನೆನೆ ಪ್ರೆಸ್ ಮೀಟ್ ನಲ್ಲಿ. ಸೊ ಹಾಗಾದ್ರೆ ಹತ್ತು ಕೆಜಿ ಅಕ್ಕಿ ಮೊದಲನೇ ಹಂತದಲ್ಲಿ ಯಾವ ರೀತಿಯಾಗಿ ನಿಮ್ಮ ಕಾ ನಿಮಗೆ ಒಟ್ಟಾರೆಯಾಗಿ ಸಿಗತ್ತೆ ಅನ್ನುವಂಥದ್ದನ್ನ ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ನಿಮಗೆ ಈ ಒಂದು ಹಿಂದೆ ಉಳಿದಿರುವಂತಹ ಹಣ, ಈಗ ಸುಮಾರು ಒಬ್ಬೊಬ್ಬರಿಗೆ ಐದು ಕಂತುಗಳು ಬಂದಿಲ್ಲ, ಒಬ್ಬೊಬ್ಬರಿಗೆ ನಾಲ್ಕು ಕಂತುಗಳು ಬಂದಿಲ್ಲ, ಇನ್ನೊಬ್ಬೊಬ್ಬರಿಗೆ ಮೂರು ಕಂತುಗಳು ಬಂದಿಲ್ಲ, ಒಬ್ಬೊಬ್ಬರಿಗೆ ಆರು ಕಂತುಗಳು ಬಂದಿಲ್ಲ. ಸೊ ಈ ರೀತಿ ಬಹಳಷ್ಟು ಜನರಿಗೆ ಕೆಲವೊಂದಿಷ್ಟು ಈ ರೀತಿಯಾಗಿ ಪೆಂಡಿಂಗ್ ಉಳಿದಿರುವಂಥದ್ದು. ಸೊ ಆ ಒಂದು ಹಣ ಬರತ್ತಾ ಇಲ್ವಾ, ಅವುಗಳನ್ನ ಪಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು, ಸೊ ಎಲ್ಲನೂ ಕೂಡ ನಾವು ಒಂದೊಂದಾಗಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಕೆ ಎಚ್ ಮುನಿಯಪ್ಪನವರು ಸೊ ನಿನ್ನೆನೆ ಆ ಒಂದು ಅಪ್ಡೇಟ್ ಅನ್ನ ಕೊಡ್ತಕ್ಕಂಥದ್ದು. ಸೊ ಏನಪ್ಪಾ ಅಂದ್ರೆ ಈ ಒಂದು ಐದು ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಏನ್ ಕೊಡ್ತಾ ಇದ್ರಲ್ಲ, ಸೊ ಅದನ್ನ ಸ್ಟಾಪ್ ಮಾಡ್ತಾ ಇದ್ರಂತೆ. ಈ ಒಂದು ಫೆಬ್ರವರಿ ತಿಂಗಳು ಹಿಡ್ಕೊಂಡ್ರೇನೆ ಸ್ಟಾರ್ಟ್ ಮಾಡಿಬಿಡ್ತೇವೆ, ನಾವು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೇವೆ. ಸೊ ನಾವು ಈಗಾಗಲೇ ಈ ಒಂದು ಕೇಂದ್ರದ ಸಚಿವರ ಹತ್ರನೂ ಕೂಡ ನಾವು ಮಾತನಾಡಿದೀವಿ. ಸೊ ಅಲ್ಲಿ ಕೂಡ ನಮಗೆ ಈ ಒಂದು ಅಕ್ಕಿ ಕೊಡಲು ಸಿದ್ಧರಾಗಿದ್ದಾರೆ. ಆದ್ರೆ ನಾವು ಸುಮಾರು ಒಂದು ಎರಡು ವರ್ಷ ಆದ್ರೂ ನಮಗೆ ಕಂಪಲ್ಸರಿ ಬೇಕಾಗತ್ತೆ, ನಡು ಮತ್ತೆ ಮತ್ತೆ ಸ್ಟಾಪ್ ಮಾಡಬೇಡಿ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಕೇಂದ್ರ ಸಚಿವರಾದಂತಹ ಒಂದು ಆಹಾರ ಇಲಾಖೆಯ ಸಚಿವರು ಈ ಒಂದು ಅಕ್ಕಿ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಇಪ್ಪತ್ತೆರಡು ರೂಪಾಯಿ ಕೆಜಿ ಅಕ್ಕಿ ಅಕ್ಕಿ ಕೊಡ್ತಾರೆ. ಮತ್ತು ಅದ್ರ ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಸಾಗಾಣಿಕೆ ಮಾಡ್ಬೇಕಲ್ವಾ, ಸೊ ಸಾಗಾಣಿಕೆ ವೆಚ್ಚ ಕೂಡ ಕೊಡ್ಬೇಕಾಗತ್ತೆ. ಟೋಟಲಿ ಇಪ್ಪತ್ತೈದು ರೂಪಾಯಿ ಕೆ ಜಿಗೆ ಬೀಳತ್ತೆ ಇವರಿಗೆ. ಇಪ್ಪತ್ತೈದು ರೂಪಾಯಿ ಎಷ್ಟು, ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ಬೀಳತ್ತಂತೆ. ಸೊ ಹಾಗಾದ್ರೆ ನಮಗೆ ಒಂದ್ ಒಂದು ಕೆ ಜಿ ಒಂದು ಟೋಟಲಿ ಐದು ಕೆ ಜಿಗೆ ಒಂದೂರ ಎಪ್ಪತ್ತು ರೂಪಾಯಿ ನಮಗೆ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಇನ್ಮೇಲಿಂದ ಹತ್ತು ಕೆ ಜಿ ಅಕ್ಕಿಯನ್ನ ಕೊಡ್ತದೆ. ನೀವೇನ್ ನ್ಯಾಯಬೆಲೆ ಅಂಗಡಿಗೆ ಹೋಗ್ತಿರಲ್ಲ ಡೈರೆಕ್ಟ್ ಆಗಿ, ಸೊ ಸುಮಾರು ಹತ್ತು ಕೆ ಜಿ ಅಕ್ಕಿಯನ್ನ ನೀವು ತೆಗೆದುಕೊಳ್ಬಹುದು ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಆಹಾರ ಇಲಾಖೆ ಸಚಿವರಂತಹ ಹೇಳ್ಬೋದು. ಸೊ ಅವರು ಕೊಟ್ಟಿರುವಂತದ್ದು. ಸೊ ಹೀಗಾಗಿ ವೀಕ್ಷಕರೇ, ಹತ್ತು ಕೆ ಜಿ ಅಕ್ಕಿಯನ್ನ ಇನ್ಮೇಲಿಂದ ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಡೈರೆಕ್ಟ್ ಆಗಿ ತೆಗೆದುಕೊಂಡು ಬರ್ಬೋದಾಗಿರತ್ತೆ. ಸೊ ಈ ತಿಂಗಳು ಹಿಡ್ಕೊಂಡೇನೆ ಸಾಗಾಣಿಕೆ ಸ್ಟಾರ್ಟ್ ಮಾಡಲಿದ್ದಾರೆ. ಸೊ ಐದು ಕೆ ಜಿ ಪದಾರ್ಥಗಳನ್ನ ಕೊಡಿ ಅಂತಾನೂ ಕೂಡ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ರಿ. ಇಲ್ಲ ವೀಕ್ಷಕರೇ, ಸೊ ಇದು ಮೊದಲಿಗೂ ಕೂಡ ಒಂದು ನಿರ್ಧಾರಕ್ಕೆ ಬಂದಿದ್ರು. ಕೆ ಒಂದು ಕೇಂದ್ರ ಸಚಿವರು ಕೂಡ ಹತ್ತು ಕೆಜಿ ಅಕ್ಕಿ ಐದು ಕೆಜಿ ಅಕ್ಕಿಯನ್ನ ತೆಗೆದುಕೊಳ್ಬಹುದು ನೀವು, ಪ್ರತಿ ತಿಂಗಳು ಕೂಡ ನಾವು ಕೊಡ್ಲಿಕ್ಕೆ ಸಿದ್ಧರಿದ್ದೀವಿ, ನಮ್ಮ ಹತ್ರ ಅಕ್ಕಿ ದಾಸ್ತಾನು ಇದೆ ಅನ್ನುವಂತಹ ಸೂಚನೆ ಕೊಟ್ಟಾಗ ಕೆ ಎಚ್ ಮುನಿಯಪ್ಪನವರು ಮತ್ತೆ ಅದನ್ನ ಆ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಚಿವರು ಕೂಡ ಒಂದು ನಿರ್ಧಾರಕ್ಕೆ ಬಂದ್ರು. ಸೊ ಈ ಒಂದು ಅಕ್ಕಿ ಕೊಡೋಣ ಅಥವಾ ಪದಾರ್ಥಗಳನ್ನ ಕೊಡೋಣ ಅಂತ ಹೇಳಿದಾಗ ಪದಾರ್ಥಗಳನ್ನ ಕೊಡ್ಲಿಕ್ಕೆ ಸಿದ್ಧರಾಗಿದ್ರು. ಸೊ ಮತ್ತೆ ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಪದಾರ್ಥಗಳನ್ನ ಬೇಡ, ಸುಮಾರು ಅಕ್ಕಿನೂ ಕೂಡ ಬೇಡ, ಡೈರೆಕ್ಟ್ ಆಗಿ ನಾವು ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣವನ್ನ ಕೊಡೋಣ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ.
ಆ ಒಂದು ಹಣ ಕೊಡ್ಲಿಕ್ಕೆ ಈಗ ಸಿದ್ಧರಾದಾಗ ಮತ್ತೆ ನಡು ನಡು ಪೆಂಡಿಂಗ್ ಉಳಿತಾ ಇತ್ತು. ಸುಮಾರು ಈಗ ಒಬ್ಬೊಬ್ಬರಿಗೆ ಐದಾರು ತಿಂಗಳ ಹಣ ಕೂಡ ಬರಬೇಕಾಗಿರುವಂತದ್ದು. ಸೊ ಹೀಗಾಗಿ ಹಣ ಸರಿಯಾಗಿ ಬರೋದಿಲ್ಲ, ಸುಮ್ಮನೆ ಅಕ್ಕಿ ಕೊಟ್ಟಿದ್ರೆ ಬೆಟ್ರು ಅನ್ನುವಂತಹ ಸೂಚನೆ ಕೂಡ ಮಹಿಳೆಯರು ಕೊಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಇದು ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ನಿಮಗೆ ಅಕ್ಕಿ ಕೊಟ್ರೆ ಡಿ ಬಿ ಟಿ ಮುಖಾಂತರ ಒಂದ್ ತಿಂಗಳದ್ ಬರ್ಬೋದು ಅಥವಾ ಎರಡು ತಿಂಗಳದ್ ಬರ್ಬೋದು, ಆದ್ರೆ ಮಧ್ಯ ಮಧ್ಯದಲ್ಲಿ ಪೆಂಡಿಂಗ್ ಉಳಿಸೋದು ಖಚಿತ. ಆದ್ರೆ ಈ ಒಂದು ಹತ್ತು ಕೆಜಿ ಅಕ್ಕಿ ಅಂತೂ ಡೆಫಿನೆಟ್ಲಿ ಕೊಟ್ಟೆ ಕೊಡ್ತಾರೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಹತ್ತು ಕೆಜಿ ಅಕ್ಕಿ ಸಿಕ್ಕೇ ಸಿಗತ್ತೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ನಮ್ಮ ಒಂದು ಆ, ರಾಜ್ಯದಲ್ಲಿ, ನಮ್ಮ ಒಂದು ಜಿಲ್ಲೆಯಲ್ಲಿ ಸರಿಯಾಗಿ ಅಕ್ಕಿ ಕೊಡ್ತಾ ಇಲ್ಲ ಸರ್ ಅಂತ ಹೇಳ್ಬಿಟ್ಟು, ಅಂದ್ರೆ ಮೂರು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಐದು ಕೆಜಿನೂ ಕೂಡ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ಗಳು ಬಂದಿದ್ವು, ನಾನು ನೋಡಿದ್ದೀನಿ. ಸೊ ಅವರಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ ನಾನು. ಈ ಒಂದು ಮೂರು ಕೆಜಿ ಕೊಡ್ತಾ ಇದ್ರೆ ಸೊ ನಿಮ್ಗೊಂದು ಅವ್ರಿಗೊಂದು ನಂಬರನ್ನ ಕಳಿಸಿದ್ದೆ ನಾನು. ಆ ಒಂದು ನಂಬರ್ಗೆ ಕಾಲ್ ಮಾಡಿ ಒಂದು ಆಹಾರ ಇಲಾಖೆ ಒಂದು ಫುಡ್ ಡಿಪಾರ್ಟ್ಮೆಂಟ್ ಅದು ಅವರಿಗೆ ಡೈರೆಕ್ಟಾಗಿ ಒಂದು ಫೋನ್ ಹಚ್ಚಿದ್ರೆ ಸಾಕು, ಆ ಒಂದು ನ್ಯಾಯಬೆಲೆ ಅಂಗಡಿಯ ಒಂದು ಯಾರು ಅವರು ನಡೆಸ್ತಾ ಇರ್ತಾರೆ ನೋಡಿ, ಸೊ ಆ ಒಂದು ಅಧಿಕಾರಿಗಳ ಮೇಲೆ ಅವರು ಕ್ರಮವನ್ನ ಕೈಗೊಳ್ತಾರೆ. ಸೊ ಈ ರೀತಿ ಏನಾದರೂ ಕ್ರೈಮ್ ಮಾಡ್ತಾ ಇದ್ದೆ ಆದ್ರೆ ನೀವು, ನಾನು ಒಂದು ನಂಬರನ್ನ ಕೊಡ್ತೀನಿ, ಸೊ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರತ್ತೆ, ಆ ಒಂದು ನಂಬರ್ಗೆ ನೀವು ಕರೆ ಮಾಡ್ಕೊಳ್ಬಹುದು. ಆ ಒಂದು ಕರೆ ಮಾಡ್ಕೊಂಡು ನೀವು ಏನ್ ಹೇಳ್ಬೇಕಂದ್ರೆ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಒಂದು ಏರಿಯಾನ ಹೇಳ್ಬೇಕಾಗತ್ತೆ. ಸೊ ಒಂದು ಏರಿಯಾನ ಹೇಳಿದ್ರೆ ಸಾಕು ನಿಮಗೆ, ಆ, ಅಲ್ಲಿಗೆ ಬಂದು ನಿಮಗೆ ಅಲ್ಲಿರುವಂತಹ ಯಾರೋ ಒಂದು ಗ-, ನಿಮಗೆ ಅಕ್ಕಿಯನ್ನ ಕೊಡತಕ್ಕಂತಹ ನ್ಯಾಯಬೆಲೆ ಅಂಗಡಿಯ ಅಧಿಕಾರಿಗಳು ಇರ್ತಾರೆ ನೋಡಿ, ಸೊ ಅವರ ಮೇಲೆ ಕ್ರಮವನ್ನ ಕೈಗೊಳ್ತಾರೆ. ಸೊ ಅವರು ಏನ್ ತಪ್ಪು ಮಾಡ್ತಾ ಇರ್ತಾರೆ ಅದನ್ನ ನೀವು ಹೇಳ್ಬೇಕು ಅವರಿಗೆ. ಅವಾಗ ನೀವು ಅವ್ರು ಏನ್ ಮಾಡ್ತಾ ಇರ್ತಾರೆ ನೋಡಿ ತಪ್ಪನ್ನ, ಅದನ್ನ ತಿದ್ದುಪಡಿ ಮಾಡ್ಕೊಳ್ಳಿ ಅಥವಾ ಅವರನ್ನ ತೆಗೆದಾಕುವಂತಹ ಕೆಲಸ ಅಧಿಕಾರಿಗಳು ಮಾಡ್ತಕ್ಕಂತಹ ಕೆಲಸವನ್ನ ಮಾಡ್ತಾರೆ. ಸೊ ಆದಷ್ಟು ಏನಾದ್ರೂ ಈ ರೀತಿ ಪ್ರಾಬ್ಲಮ್ಗಳು ಕಂಡು ಬಂದಿದ್ದೆ ಆದ್ರೆ ಈ ಒಂದು ನಂಬರ್ಗೆ ಕರೆ ಮಾಡಬಹುದು. ಸೊ ಓಕೆ ವೀಕ್ಷಕರೇ, ಇಷ್ಟು ಅಪ್ಡೇಟು ನಿಮ್ಗೆ ಕೊಡಬೇಕಾಗಿತ್ತು. ಇನ್ಮೇಲಿಂದ ನಿಮಗೆ ಹತ್ತು ಕೆಜಿ ಅಕ್ಕಿ ಸಿಗಲಿದ್ದು. ಸೊ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಯಾರಾದ್ರೂ ಹತ್ತು ಕೆಜಿ ಅಕ್ಕಿ ಕೊಡ್ಲಿಲ್ಲಪ್ಪ ಅಂದ್ರೆ ನಾನು ಈಗಾಗಲೇ ಹೇಳಿದ್ದೀನಲ್ಲ, ಆ ಒಂದು ನಂಬರ್ಗೆ ಕರೆ ಮಾಡಿ ನೀವು ಹೇಳ್ಬೋದು, ಈ ರೀತಿ ಆಗ್ತಾ ಇದೆ, ಈ ರೀತಿ ಹಣ ನಮಗೆ ಅಕ್ಕಿಯನ್ನ ಕೊಡ್ತಾ ಇಲ್ಲ ಅಂತ ಅನ್ನುವಂತಹ ಸೂಚನೆಯನ್ನ ನೀವು ಏನ್ ಮಾಡ್ಬೋದು, ಈ ಒಂದು ಸ ಒಂದು ಆಹಾರ ಇಲಾಖೆ ಒಂದು ನಂಬರ್ಗೆ ಕರೆ ಮಾಡಿ ಹೇಳ್ಬೋದು. ಯಾಕಂದ್ರೆ ಆ ಒಂದು ಉಳಿತಕ್ಕಂತಹ ಅಕ್ಕಿಯನ್ನ ಏನ್ ಮಾಡ್ತಾರೆ ಅವರು ಮಾರಾಟ ಮಾಡ್ಕೊಳ್ತಾರೆ. ಸೊ ನಿಮಗೆ ಐದು ಕೆಜಿ ಅಕ್ಕಿನೇ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಐದು ಕೆಜಿ ಅಕ್ಕಿ ಮಾತ್ರ ಕೊಡ್ತಕ್ಕಂತಹ ಕೆಲಸ ಮಾಡುವಂತಹ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯಿಂದಿರಿ. ಸೊ ಹತ್ತು ಕೆಜಿ ಅಕ್ಕಿಯನ್ನೇ ತಗೊಳ್ಳೋ ತನಕ ಅಲ್ಲಿಂದ ನೀವು ಕದಲ್ಬೇಡಿ, ಓಕೆನಾ? ಸೊ ಇಷ್ಟು ಅಪ್ಡೇಟು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇನ್ನು ವೀಕ್ಷಕರೇ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆ ಬಗ್ಗೆ ಹತ್ತು ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರಲ್ಲ, ಸೊ ಕೆ ಎಚ್ ಮುನಿಯಪ್ಪನವರೇ ಸ್ವತಃ ಹೇಳಿರುವಂತದ್ದು. ಸೊ ಒಂದು ಕ್ಲಿಪ್ ಕೂಡ ನೋಡ್ಕೊಳ್ಳಿ.
ಅಕ್ಕಿ ಇದ್ದರೂ ಕೊಡಲಿಲ್ಲ. ಅಧಿಕಾರಿಗಳು ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಕಟ್ಟ ಕಡೆಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸಾಕಷ್ಟು ಅಕ್ಕಿ ದಾಸ್ತಾನು ಇತ್ತು. ತದನಂತರ ಈಗ ಮಾನ್ಯ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿಯವರು ಹೋದ ಸಾರಿ ಕೂಡ ನಾನು ಹೋಗಿ ಭೇಟಿಯಾಗಿದ್ದೆ. ಇತ್ತೀಚೆಗೆ ಅವರು ಪ್ರೆಸ್ ಸ್ಟೇಟ್ಮೆಂಟ್ ಕೂಡ ಮಾಡಿದ್ದಾರೆ. ನಾವೀಗಾಗಲೇ ಕೇಂದ್ರ ಸರ್ಕಾರಕ್ಕೆ ಫುಡ್ ಕಾರ್ಪೊರೇಷನ್ಗೆ ಫುಡ್ ಕಾರ್ಪೊರೇಷನ್ ಬರೆದಿರೋದು ನಾವು ಬರೆದಿದ್ದೀವಿ. ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆ ಅಂತ ಕೆ ಜಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಮೊದಲು ನಾವು ನುಡಿದಂತೆ ನಡೀಬೇಕು ಅಂತೇಳಿ ಡಿ ಬಿ ಟಿ ಮುಖಾಂತರ ಹಣವನ್ನು ಕೊಡ್ತಾ ಬಂದಿದ್ದೀವಿ. ಈಗ ಫೆಬ್ರವರಿಯಿಂದ ಈ ತಿಂಗಳಿಂದಲೇ ಅಕ್ಕಿಯನ್ನು ಕೊಡುವಂಥದ್ದನ್ನು ಪ್ರಾರಂಭ ಮಾಡ್ತೀವಿ. ಸುಮಾರು ಎರಡು ಲಕ್ಷಕ್ಕಿಂತ ಮೇಲ್ಪಟ್ಟು ನಮಗೆ ಟನ್ನುಗಳು ಬೇಕಾಗ್ತದೆ. ಅದು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮತ್ತು ನಾವು ಕೂಡ ಬರೆದು ನಾವು ಹಣ ಕಟ್ಟಕ್ಕೆ ತಯಾರಿದ್ದೀವಿ, ಅಕ್ಕಿಯನ್ನು ನೀವು ಕೊಡಬೇಕು ಅಂತ ನಮ್ಮ ಅಧಿಕಾರಿಗಳು ಜೊತೆಯಲ್ಲಿ ನಮ್ಮ ಸೆಕ್ರೆಟರಿ ಅವರಿದ್ದಾರೆ, ಈ ಕಡೆ ನಮ್ಮ M D corporation food corporation ಇದ್ದಾರೆ ಮತ್ತು ಅಡಿಷನಲ್ ಡೈರೆಕ್ಟರ್ ಬಾಬು ಕಂಟ್ರೋಲ್. ಮುಖ್ಯವಾದ ವಿಷಯ ಏನಂದರೆ, ಇತ್ತೀಚೆಗೆ ಅವರು ನಾವು ಅಕ್ಕಿ ಕೊಡೋಕ್ಕೆ ತಯಾರಿದ್ದರೂ ಕೂಡ ತಗೊಳ್ತಾ ಇಲ್ಲ ಅಂತಂದರು. ಆದರೆ ನಾವು ಡಿ ಬಿ ಟಿಯನ್ನು ಪ್ರಾರಂಭ ಮಾಡಿದಾಗ ಮತ್ತೆ ನಾವು ತೀರ್ಮಾನ ತೆಗೆದುಕೊಳ್ಬೇಕಾಗಿದ್ದು, ಡಿ ಬಿ ಟಿಯನ್ನು ನಾವು ಜನವರಿವರೆಗೂ ಕೂಡ ಕೊಡುವಂಥದ್ದನ್ನು ಮಾಡಿ ತೀರ್ಮಾನವನ್ನು ತಗೊಂಡಿದ್ದೀವಿ. ಈಗಾಗಲೇ ನವಂಬರ್, ಡಿಸೆಂಬರ್ ಕೊಟ್ಟಾಯಿ,
ನವಂಬರ್ ನವಂಬರ್ ನವಂಬರ್ವರೆಗೂ ಆಗಿದೆ ಸರ್.
ಅಕ್ಟೋಬರ್ವರೆಗೂ ಹೋಗಿದೆ, ನವಂಬರ್ವರೆಗೂ ಹೋಗಿದೆ, ಡಿಸೆಂಬರ್ ಜನವರಿದು ಪೈಪ್ ಲೈನಲ್ಲಿದೆ, ತೀರ್ಮಾನ ಮಾಡಿದ್ದೀವಿ.
ಡಿಸೆಂಬರ್ ಜನವರಿ ಈಗ ಕೊಡ್ತೀನಿ.
ಸೊ ಅಂದರೆ ಫೆಬ್ರವರಿಯಿಂದ ನಾವು ಅವರು ಜೂನ್ ತನಕ ಅಂತ ಹೇಳಿದ್ದಾರೆ. ಇದನ್ನು ಕಾರ್ಯಕ್ರಮ ಶುರು ಮಾಡಿದಾಗೆ ನಾನು ಕೇಳಿದ್ದೇನೆ ಅವ್ರಿಗೆ, ನಮಗೆ ಪ್ರತಿ ವರ್ಷ ಬೇಕಾಗುವಷ್ಟು ಅಕ್ಕಿಯನ್ನು ನೀವು ಪ್ರತಿ ತಿಂಗಳು ಕೂಡ ಎರಡು ಲಕ್ಷಕ್ಕಿಂತ ಮೇಲ್ಪಟ್ಟು ಟನ್ನುಗಳು ಬೇಕಾಗ್ತದೆ, ಅಷ್ಟನ್ನು ಕೊಡಬೇಕು. ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷ ಜನರಿಗೆ ನಾವು ಇದನ್ನು ಸರಬರಾಜು ಮಾಡಬೇಕಾಗ್ತದೆ, ಕೊಡ್ತೀವಿ ಅನ್ನೋ ಆಶ್ವಾಸನೆ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ. ಆದ್ದರಿಂದ ಈ ತಿಂಗಳಿಂದಲೇ ಕೊಡೋದನ್ನು ನಾವು ತೀರ್ಮಾನ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಎರಡು ಸಾವಿರದ ಹದಿಮೂರರಲ್ಲಿ ಕೇಂದ್ರದಲ್ಲಿ ಯು ಪಿ ಎ.